ಆ ಶಾಸನನ ಸಂರಕ್ಷಣೆ ಮಾಡಲಿಲ್ಲ ಅಂತ ಹೇಳಿದ್ರೆ ಅದು ಕೂಡ ನಾಶ ಆಗುತ್ತೆ. ಬಟ್ ಇದು ಅದಿರುವಂಥ ಸ್ಥಿತಿ ನೋಡಿದ್ರೆ ತುಂಬಾ ಬೇಜಾರಾಗುತ್ತೆ. ಈ ದೇವಸ್ಥಾನದ ಬಗ್ಗೆ ನಾನು ಒಂದು ಸವಿಯುವ ಸವಿಯುವಾದ ಒಂದು ಲೇಖನವನ್ನು ಕೂಡ ಮಾಡಿದ್ದೆ, ಅಂದರೆ ಲಾಸ್ಟ್ ಟೈಮ್ ಬಂದಾಗ. ಈ ಟೈಮು ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನೋಡಿ, ಇದೇ ಆ ಶಾಸನ. ನೋಡಿ, ಎಷ್ಟು ಸುಂದರವಾಗಿರುವಂಥ ಅಕ್ಷರಗಳನ್ನು ಈ ಶಾಸನದ ಮೇಲೆ ಕೆತ್ತಲಾಗಿದೆ ಅಂತ ಹೇಳಿದ್ರೆ ತುಂಬ ಅದ್ಭುತ. ಕಳ್ಳಿ ಗಿಡ ಬೆಳ್ಕೊಂಡಿದೆ, ಪೊದೆಗಳು ತುಂಬಿಕೊಂಡಿದೆ. ಇಂಥ ಒಂದು ದುಸ್ಥಿತಿನಲ್ಲಿ ಇವತ್ತು ಶಾಸನ ಇದೆ. ಸೊ ಶಾ ದೇವಸ್ಥಾನದ ಅವಶೇಷಗಳು ಏನಾದರೂ ಕಾಣಿಸ್ತಾವ ಈ ಕಡೆ ನೋಡೋಣ. ನೋಡಿ, ಇದೆಲ್ಲ ದೇವಸ್ಥಾನದ ಭಾಗವಾಗಿದ್ದಂತಹ ಶಿಲೆಗಳು. ಹಾಗೆ ಇಲ್ಲೂ ಕೂಡ ಕೆಲವು ಕಲ್ಲುಗಳಿದ್ದಾವೆ, ಅದನ್ನು ಕೂಡ ನೋಡೋಣ. ಆ ದೇವಸ್ಥಾನದ ರಚನೆ ನಮಗೆ ಸ್ಪಷ್ಟವಾಗಿ ತಿಳಿಯುತ್ತೆ. ಅಂದರೆ ತ್ರಿಕೂಟ ಮಲ್ಲಿಕಾರ್ಜುನ ಅಂತ ಹೇಳಿದ್ರೆ ಅದು ಸ್ಪಷ್ಟವಾಗಿ ತ್ರಿಕೂಟ ದೇವಸ್ಥಾನ, ಅಂದರೆ ಮೂರು ಶಿವಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಂತಹ ದೇವಸ್ಥಾನ. ನೋಡಿ, ಇಲ್ಲೂ ಕೂಡ ಒಂದು ಕಲ್ಲಿದೆ, ಬಳಪದ ಕಲ್ಲಿದು. ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ನೋಡಿ, ನಾನಿವತ್ತು ಈ ವಿಡಿಯೋ ಮಾಡ್ತಾ ಇರೋದು ಅರಸೀಕೆರೆ ತಾಲೂಕಿನ ಬೊಮ್ಮೇನಹಳ್ಳಿ ಅನ್ನೋ ಒಂದು ಊರಿನಿಂದ. ನೋಡಿ, ಅರಸೀಕೆರೆ ಹೊಯ್ಸಳರ ಕಾಲಕ್ಕೆ ಬಹುದೊಡ್ಡ ಒಂದು ವ್ಯಾಪಾರಿ ಕೇಂದ್ರ ಆಗಿತ್ತು. ಅರಸೀಕೆರೆನ ಇಲ್ಲಿನ ಶಾಸನಗಳಲ್ಲಿ ತೆಂಕಣದ ಅಯ್ಯಾವೊಳೆ ಅಂತ ಕರೀತಿದ್ದಾರೆ. ಅಂದರೆ ದಕ್ಷಿಣದ ಐಹೊಳೆ ಅಂತ ಬಹುದೊಡ್ಡ ವಾಣಿಜ್ಯ ಪಟ್ಟಣ. ಈ ಒಂದು ಊರಿಗೆ ಕೇರಳ ಮತ್ತು ಬೇರೆ ಬೇರೆ ರಾಜ್ಯಗಳಿಂದ ವ್ಯಾಪಾರಿಗಳು ಬಂದು ಇಲ್ಲಿ ವ್ಯಾಪಾರಗಳನ್ನು ಮಾಡ್ಕೊಂಡಿದ್ದಂತಹ ಒಂದು ವ್ಯವಸ್ಥೆ ಕೂಡ ಈ ಒಂದು ಅರಸೀಕೆರೆನಲ್ಲಿತ್ತು. ಅರಸೀಕೆರೆ ತಾಲೂಕಿನ ಪ್ರತಿಯೊಂದು ಹಳ್ಳಿನಲ್ಲಿ ಕೂಡ ಒಂದೊಂದು ಹಳೆ ಕಾಲದ ದೇವಸ್ಥಾನಗಳಿದ್ದಾವೆ. ಅಷ್ಟು ಸಂಪದ್ಭರಿತವಾಗಿರುವಂಥ ಒಂದು ತಾಲೂಕು ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆ. ನೋಡಿ, ಈ ಒಂದು ತಾಲೂಕಿನ ಬೊಮ್ಮೇನಹಳ್ಳಿ, ಈ ಊರಿನಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಊರಿನ ವಿಶೇಷ ಏನಪ್ಪ ಅಂದರೆ, ಇಲ್ಲಿ ಹೊಯ್ಸಳ ಎರಡನೇ ಬಲ್ಲಾಳನ ಕಾಲದಲ್ಲಿ ಒಂದು ತ್ರಿಕೂಟ ಮಲ್ಲಿಕಾರ್ಜುನ ದೇವಸ್ಥಾನ ಅಂತ ನಿರ್ಮಾಣ ಆಗಿತ್ತು. ಆ ದೇವಸ್ಥಾನ ಇವತ್ತು ಸಂಪೂರ್ಣವಾಗಿ ನೆಲಸಮ ಆಗಿದೆ. ಆ ದೇವಸ್ಥಾನದ ಅವಶೇಷಗಳು ಮಾತ್ರ ಸ್ವಲ್ಪ ಉಳ್ಕೊಂಡಿದ್ದಾವೆ. ವಿಶೇಷ ಏನಪ್ಪ ಅಂದರೆ, ದೇವಸ್ಥಾನಕ್ಕೆ ಸಂಬಂಧಪಟ್ಟಿರುವಂಥ ಒಂದು ಶಾಸನ, ಸುಮಾರು ಹತ್ತಡಿ ಎತ್ತರ ಇರುವಂಥ ಒಂದು ಶಾಸನ. ಆ ಶಾಸನ ಮಾತ್ರ ಇವತ್ತಿಗೂ ಸುಸ್ಥಿತಿನಲ್ಲಿದೆ. ಬನ್ನಿ, ಆ ಶಾಸನ ಯಾವ ಥರ ಇದೆ, ಆ ಶಾಸನದಲ್ಲಿ ಏನೇನು ಮಾಹಿತಿ ಇದೆ, ಇದೆಲ್ಲ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅರಸೀಕೆರೆಯಿಂದ ಉಳಿಯಾರಿಗೂ ಉಳಿಯಾರು ರೋಡಲ್ಲಿ ಒಂದು ಅರಸೀಕೆರೆಯಿಂದ ಒಂದು ನಾಲ್ಕೈದು ಕಿಲೋಮೀಟ್ರ್ ಬಂದರೆ ಬೊಮ್ಮೇನಹಳ್ಳಿ ಅಂತ ಸಿಗುತ್ತೆ ಮೈನ್ ರೋಡಲ್ಲಿ. ಆ ಬೊಮ್ಮೇನಹಳ್ಳಿಯ ಊರು ಒಳಗಡೆ ಬಂದರೆ ಒಂದು ಕಾಲ್ದಾರಿ ನೀವು ನೋಡ್ತಾ ಇದ್ದೀರಾ. ಈ ಕಾಲ್ದಾರಿನಲ್ಲಿ ಬಂದರೆ ನಮಗೆ ಎಡಗಾಗಿ ಎಡಭಾಗಕ್ಕೆ ಪೊದೆಗಳಲ್ಲಿ ಅಡ್ಕೊಂಡಿರೋ ಥರ ಒಂದು ಶಾಸನ ಕಾಣಿಸುತ್ತೆ. ನಿಮಗೆ ಆ ಶಾಸನವನ್ನು ಈಗ ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ, ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇರೋದೇ ಶಾಸನ. ಸುಮಾರು ಹತ್ತಡಿ ಎತ್ತರ ಇರುವಂಥ ಒಂದು ಶಾಸನ ಅದು. ಆ ಶಾಸನ ಮಾತ್ರ ಇಲ್ಲಿ ಒಂದು ಉಳ್ಕೊಂಡಿದೆ ಇವತ್ತೊಂದು ದೇವಸ್ಥಾನದ ಕುರುಹಾಗಿ. ಆ ಶಾಸನ ಹತ್ರ ಹೋಗಿ ನೋಡೋಣ ಯಾವ ಥರ ಇದೆ ಅಂತ. ನೋಡಿ, ಇಲ್ಲೆಲ್ಲ ಫುಲ್ಲು ಗಿಡ ಬೆಳ್ಕೊಂಬಿಟ್ಟಿದೆ, ಆದರೆ ಶಾಸನ ಮಾತ್ರ ತುಂಬ ಸುಸ್ಥಿತಿನಲ್ಲಿದೆ. ಆ ಶಾಸನನ ಸಂರಕ್ಷಣೆ ಮಾಡಲಿಲ್ಲ ಅಂತ ಹೇಳಿದ್ರೆ ಅದು ಕೂಡ ನಾಶ ಆಗುತ್ತೆ. ಬಟ್ ಇದು ಅದಿರುವಂಥ ಸ್ಥಿತಿ ನೋಡಿದ್ರೆ ತುಂಬಾ ಬೇಜಾರಾಗುತ್ತೆ. ಈ ದೇವಸ್ಥಾನದ ಬಗ್ಗೆ ನಾನು ಒಂದು ಸವಿಯುವ ಸವಿಯುವಾದ ಒಂದು ಲೇಖನವನ್ನು ಕೂಡ ಮಾಡಿದ್ದೆ, ಅಂದರೆ ಲಾಸ್ಟ್ ಟೈಮ್ ಬಂದಾಗ. ಈ ಟೈಮು ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನೋಡಿ, ಇದೇ ಆ ಶಾಸನ. ನೋಡಿ, ಎಷ್ಟು ಸುಂದರವಾಗಿರುವಂಥ ಅಕ್ಷರಗಳನ್ನು ಈ ಶಾಸನದ ಮೇಲೆ ಕೆತ್ತಲಾಗಿದೆ ಅಂತ ಹೇಳಿದ್ರೆ ತುಂಬ ಅದ್ಭುತ. ನೋಡಿ, ಇಂಥ ಒಂದು ಶಾಸನ ಇಲ್ಲಿ ಅನಾಥವಾಗಿ ನಿಂತಿದೆ. ನೋಡಿ, ಈ ಶಾಸನದ ಪ್ರಕಾರ ಏನಪ್ಪ ಅಂದರೆ, ಹೊಯ್ಸಳ ಎರಡನೇ ಬಲ್ಲಾಳ ಆತ ಬಾಗಳಿಯಿಂದ ಆಳ್ವಿಕೆಯನ್ನು ಮಾಡ್ತಾ ಇರ್ತಾನೆ. ಅಂದರೆ ಆ ಕಡೆ ಆ, ಆಳ್ವಿಕೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಈ ಒಂದು ಶಾಸನವನ್ನು ಹಾಕ್ಸಿರುವಂಥದ್ದು. ವಿಶೇಷ ಏನಪ್ಪ ಅಂದರೆ, ಈ ಶಾಸನದಲ್ಲಿ ಈ ಬೊಮ್ಮೇನಹಳ್ಳಿಯನ್ನು ಮಧುಸೂದನಪುರ ಅಂತ ಕರೆದಿದ್ದಾರೆ. ಸೊ ಯಾಕೆ ಮಧುಸೂದನಪುರ ಅಂದರೆ, ಸಾವಿರದ ನೂರ ತೊಂಬತ್ನಾಲ್ಕರಲ್ಲಿ ಬಲ್ಲಾಳ ಅಲ್ಲಿ ಆಳ್ವಿಕೆಯನ್ನು ಮಾಡ್ತಾ ಇರಬೇಕಾದ್ರೆ ಇಲ್ಲಿ ಅರಸೀಕೆರೆಯನ್ನು ಮಧುಸೂದನ ದಂಡನಾಯಕ ಅಂತ ಒಬ್ಬ ದಂಡನಾಯಕ ಆಳ್ವಿಕೆಯನ್ನು ಮಾಡ್ತಾ ಇರ್ತಾನೆ. ಆತ ಈ ಊರಿಗೆ ಮಧುಸೂದನಪುರ ಅಂತ ಹೆಸರನ್ನು ಇಟ್ಟು ಇದನ್ನು ಅಗ್ರಹಾರವನ್ನು ಮಾಡಿ ಇಲ್ಲಿ ಒಂದು ತ್ರಿಕೂಟ ಮಲ್ಲಿಕಾರ್ಜುನ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾನೆ. ಸೊ ಇವತ್ತಿಗೆ ದೇವಸ್ಥಾನ ಸಂಪೂರ್ಣವಾಗಿ ನೆಲ ಕಚ್ಚೋಗಿದೆ. ಇವತ್ತು ದೇವಸ್ಥಾನದ ಆ, ಭಾಗಗಳು ಏನೇನೂ ಇಲ್ಲ, ಸ್ವಲ್ಪ ಅಲ್ಪ ಸ್ವಲ್ಪ ಪಾಯ ಮಾತ್ರ ಉಳ್ಕೊಂಡಿದೆ. ಅಷ್ಟು ಬಿಟ್ಟರೆ ಇಲ್ಲಿ ಬೇರೆ ಏನೂ ಇಲ್ಲ. ನೋಡಿ, ಈ ಶಾಸನದಲ್ಲಿ ದೇವಸ್ಥಾನ ಕಟ್ಟಿಸಿದ ನಂತರ ಇಲ್ಲಿ ಆ, ಏನು ಈ ದೇವಸ್ಥಾನದ ನಿರ್ವಹಣೆಗೆ, ಪೂಜೆಗಳಿಗೆ, ನಂದಾದೀಪಕ್ಕೆ ಮತ್ತು ಪುರೋಹಿತ ಮತ್ತು ಯಾರು ಸೇವಕರು ಇರ್ತಾರೆ ಅವರೆಲ್ಲ ಜೀವಿತಕ್ಕೆ ಇಲ್ಲಿ ಆ, ಭೂಮಿಯನ್ನು ದಾನ ಕೊಟ್ಟಿರುವಂಥದ್ದು. ಎಂಟುನೂರು ಕಂಬದ ಭೂಮಿ, ಐನೂರು ಮರಗಳಿರುವ ತೋಟ, ಆರುನೂರು ಮರ ಇರೋವಂಥ ಒಂದು ತೋಟ, ಆ, ಹೊಲದಳ್ಳಿ ಅನ್ನೋ ಒಂದು ಗ್ರಾಮ, ಇನ್ನೂ ಹಲವಾರು ಆ, ದಾನಗಳನ್ನು ಈ ಒಂದು ದೇವಸ್ಥಾನಕ್ಕೆ ಕೊಟ್ಟಿರುವಂಥ ಮಾಹಿತಿ ಈ ಒಂದು ಶಾಸನದಲ್ಲಿದೆ. ನೋಡಿ, ಶಾಸನ ಇರುವಂಥ ಸುತ್ತಮುತ್ತ ಜಾಗ ಯಾವ ಥರ ಇದೆ ನೋಡಿ. ಕಳ್ಳಿ ಗಿಡ ಬೆಳ್ಕೊಂಡಿದೆ, ಪೊದೆಗಳು ತುಂಬಿಕೊಂಡಿದೆ. ಇಂಥ ಒಂದು ದುಸ್ಥಿತಿನಲ್ಲಿ ಇವತ್ತು ಶಾಸನ ಇದೆ. ಸೊ ಶಾ ದೇವಸ್ಥಾನದ ಅವಶೇಷಗಳು ಏನಾದರೂ ಕಾಣಿಸ್ತಾವ ಈ ಕಡೆ ನೋಡೋಣ. ನಮಗೆ ದೇವಸ್ಥಾನದ ಅವಶೇಷಗಳು ಅಂತ ನಮಗೆ ಅಂದರೆ ದೇವಸ್ಥಾನ ಗೋಡೆಗಳು, ಶಿಲ್ಪಗಳು, ದೇವರು ಆ ಥರ ಏನೂ ಇಲ್ಲಿಲ್ಲ. ಆದರೆ ನಮಗೆ ದೇವಸ್ಥಾನದ ಅವಶೇಷಗಳಾಗಿ ಕೆಲವು ಬಳಪದ ಕಲ್ಲುಗಳು ಮಾತ್ರ ನಮಗೆ ಇಲ್ಲಿ ಉಳ್ಕೊಂಡಿದ್ದಾವೆ. ಸೊ ನೀವು ಈಗ ನೋಡ್ತಾ ಇದ್ರೆ ಇಲ್ಲೊಂದು ಕಲ್ಲಿದೆ ನೋಡಿ. ಇದು ದೇವಸ್ಥಾನದ ಅಧಿಷ್ಠಾನ, ಅಂದರೆ ನೆಲ ನೆಲಭಾಗದಲ್ಲಿ ಹಾಕಿದಂತಹ ಕಲ್ಲುಗಳು ನಮಗೆ ಅಲ್ಲಲ್ಲಲ್ಲಿ ಕಾಣಿಸ್ತವೆ. ನೋಡಿ, ಈ ಭಾಗದಲ್ಲಿ ನೋಡ್ತಾ ಇದ್ದೀರಾ, ಆ ಕಾರ್ನರ್ ಶೇಪಲ್ಲಿ ಇರೋದೆಲ್ಲ ಈ ದೇವಸ್ಥಾನದ ಕಲ್ಲುಗಳು ನೋಡಿ ಇಲ್ಲಿ. ಸೊ ಹಾಗೆ ಈ ಭಾಗದಲ್ಲಿ ಕೂಡ ಕೆಲವು ಕಲ್ಲುಗಳು ಉಳ್ಕೊಂಡಿದ್ದಾವೆ, ಅದನ್ನು ಕೂಡ ನೋಡೋಣ ಇಲ್ಲಿ. ನೋಡಿ, ಇದೆಲ್ಲ ದೇವಸ್ಥಾನದ ಭಾಗವಾಗಿದ್ದಂತಹ ಶಿಲೆಗಳು. ಹಾಗೆ ಇಲ್ಲೂ ಕೂಡ ಕೆಲವು ಕಲ್ಲುಗಳಿದ್ದಾವೆ, ಅದನ್ನು ಕೂಡ ನೋಡೋಣ. ಆ ದೇವಸ್ಥಾನದ ರಚನೆ ನಮಗೆ ಸ್ಪಷ್ಟವಾಗಿ ತಿಳಿಯುತ್ತೆ. ಅಂದರೆ ತ್ರಿಕೂಟ ಮಲ್ಲಿಕಾರ್ಜುನ ಅಂತ ಹೇಳಿದ್ರೆ ಅದು ಸ್ಪಷ್ಟವಾಗಿ ತ್ರಿಕೂಟ ದೇವಸ್ಥಾನ, ಅಂದರೆ ಮೂರು ಶಿವಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಂತಹ ದೇವಸ್ಥಾನ. ನೋಡಿ, ಇಲ್ಲೂ ಕೂಡ ಒಂದು ಕಲ್ಲಿದೆ, ಬಳಪದ ಕಲ್ಲಿದು. ಹಾಗೆ ಮುಂದಕ್ಕೆ ಹೋಗ್ತಾ ಇದ್ರೆ ಇನ್ನೂ ಸ್ವಲ್ಪ ಕಲ್ಲುಗಳು ಕಾಣಿಸ್ತವೆ ನೋಡಿ. ಇಲ್ಲೊಂದು ಕಲ್ಲಿದೆ ನೋಡಿ. ಇದು ದೇವಸ್ಥಾನದ ಗೋಡೆಯ ಕಲ್ಲು ನೋಡಿ. ಇದು ದೇವಸ್ಥಾನದ ಗೋಡೆ ಕಲ್ಲಿದು. ಇದು ಕುಡ್ಯ ಸ್ತಂಭ ಅಂತೀವಿ. ಗೋಡೆಗಳಲ್ಲಿ ಈ ರೀತಿಯ ರಚನೆಗಳನ್ನು ನಾವು ಕಾಣ್ತಿದ್ವಿ ನೋಡಿ. ಇದು ಎಂಟೈರ್ ದೇವಸ್ಥಾನ ಇದ್ದಂತಹ ಜಾಗ ಇದು ನೋಡಿ.
ಸೊ ತ್ರಿಕೂಟ ಮಲ್ಲಿಕಾರ್ಜುನ ದೇವಸ್ಥಾನ ಇದ್ದ ಜಾಗ ನೋಡಿ ಇವತ್ತು ಈ ಥರ ಇದೆ. ಅದೇ ದೇವಸ್ಥಾನ ನಮಗೆ ಉಳ್ಕೊಂಡಿಲ್ಲ. ಅದೇ ದೇವಸ್ಥಾನದ ಭಾಗವಾಗಿ ಅದ್ಭುತವಾಗಿರುವಂಥ ಒಂದು ಶಾಸನ ಮತ್ತು ದೇವಸ್ಥಾನದ ಪಳೆಯುಳಿಕೆಗಳಾದ ಕೆಲವು ಕಲ್ಲುಗಳು ಮಾತ್ರ ಉಳ್ಕೊಂಡಿದ್ದಾವೆ. ಸೊ ಇಲ್ಲೂ ಕೂಡ ಒಂದು ಕಲ್ಲಿದೆ. ಸೊ ದೇವಸ್ಥಾನವಾಗಿ ನಮಗೆ ಇವತ್ತು ಉಳ್ಕೊಂಡಿರೋದು ಇಷ್ಟು ಮಾತ್ರ. ಸ್ನೇಹಿತರೆ, ನೀವು ಇಷ್ಟೊತ್ತು ನೋಡಿದ್ದು ಬೊಮ್ಮೇನಹಳ್ಳಿಯ ತ್ರಿಕೂಟ ಸೋಮನಾಥ ದೇವಸ್ಥಾನದ ಪಳೆಯುಳಿಕೆಗಳು ಮಾತ್ರ, ಅವಶೇಷಗಳು ಮಾತ್ರ. ಅದೇ ಇಲ್ಲಿನ ಶಾಸನವನ್ನು ತುರ್ತಾಗಿ ಸಂರಕ್ಷಣೆ ಮಾಡಬೇಕಾಗಿದೆ. ಎಂಥ ದುಸ್ಥಿತಿನಲ್ಲಿ ಈ ಶಾಸನ ಇದೆ ಅಂತ ಹೇಳಿದ್ರೆ, ಅದು ಎಂಟುನೂರು ವರ್ಷಗಳಿಂದ ಇಲ್ಲಿ ಆ, ಇದು ನಿಂತಿರೋದೇ ಒಂಥರ ಗ್ರೇಟ್ ಅಂತ ಹೇಳ್ಬೋದು. ದೇವಸ್ಥಾನ ಪೂರ್ತಿ ನಾಶ ಆದರೂ ಕೂಡ ಶಾಸನ ಮಾತ್ರ ಇವತ್ತಿಗೂ ನಮಗೆ ಉಳ್ಕೊಂಡಿದೆ. ಸೊ ಸರ್ಕಾರದವರು, ಅರಸೀಕೆರೆ ತಾಲೂಕು ಸಂಘ ಸಂಸ್ಥೆಗಳು, ಇತಿಹಾಸ ಅಕಾಡೆಮಿಗಳು ಈ ಒಂದು ಶಾಸನವನ್ನು ತುರ್ತಾಗಿ ಸಂರಕ್ಷಣೆ ಮಾಡಬೇಕಾಗಿದೆ. ಅಟ್ಲೀಸ್ಟ್ ಇಲ್ಲಿಂದ ಶಾಸನವನ್ನು ತಗೊಂಡೋಗಿ ಊರೊಳಗಡೆ ಎಲ್ಲಾದರೂ ಒಂದು ರೀತಿಯ ಕಟ್ಟೆಯನ್ನು ಕಟ್ಟಿ ಆ, ಈ ಊರಿನ ಇತಿಹಾಸವನ್ನು ಸಾರುವಂಥ ಮಾಹಿತಿ ಇರುವಂಥ ಶಾಸನವನ್ನು ತುಂಬ ಚೆನ್ನಾಗಿ ಸಂರಕ್ಷಣೆ ಮಾಡಬೇಕಾಗಿದೆ. ಹೀಗೆ ನೋಡ್ತಾ ಇರಿ Just Kannadiga ಯೂಟ್ಯೂಬ್ ಚಾನಲ್. ನಿಮ್ಮೂರಲ್ಲೂ ಕೂಡ ಈ ಥರದ ದೇವಸ್ಥಾನಗಳು, ಶಾಸನಗಳು, ವೀರಗಲ್ಲುಗಳು ಯಾವುದಾದ್ರೂ ಇದ್ದರೆ ಖಂಡಿತ ನನಗೆ ಕಮೆಂಟ್ ಮಾಡಿ. ಸಾಧ್ಯವಾದರೆ ನಾನು ಅಲ್ಲೂ ಕೂಡ ಬಂದು ಅದರಲ್ಲಿ ಏನು ಇತಿಹಾಸ ಅನ್ನೋ ಇದೆ ಅನ್ನೋದನ್ನು ತಿಳ್ಕೊಂಡು ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಹೀಗೆ ನೋಡ್ತಾ ಇರಿ Just Kannadiga ಯೂಟ್ಯೂಬ್ ಚಾನಲ್. ನಮಸ್ಕಾರ.